ಗಣಿಗಾರಿಕೆ, Mining ದಶಕದ ಹಿಂದೆ ಇಡೀ ರಾಜ್ಯವನ್ನ ನಡುಗಿಸಿದ್ದ ವಿಚಾರ ಇದು. ರಾಜ್ಯ ಸರ್ಕಾರವನ್ನೇ ಮುಳುಗಿಸಿದ್ದ ವಿಚಾರ ಕೂಡ ಹೌದು. ಇಂತಹ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ರಾಜ್ಯ ಸರ್ಕಾರ ಹಾಗೂ ಕುಮಾರಸ್ವಾಮಿಯವರ ನಡುವೆ ಗಣಿ ಸಂಘರ್ಷ ಶುರುವಾಗಿದೆ. ಕೈಗಾರಿಕಾ ಸಚಿವರಾದ ಮೇಲೆ HDK ಹಾಕಿದ ಅಂಕಿತವೊಂದು Sandur ನಿದ್ರೆಯನ್ನ ಕದ್ದಿದೆ. ಹಾಗಿದ್ರೆ ಏನಿದು ಗಣಿ ಸಮರ? Devadari ಯಲ್ಲಿ Mining ಬೇಡ ಅಂತಿರೋದು ಯಾಕೆ ರಾಜ್ಯ ಸರ್ಕಾರ? Sandur ಇನ ಮಣ್ಣಲ್ಲಿ ಕಬ್ಬಿಣದ ಅದಿರಾದ್ರೂ ಎಷ್ಟಿದೆ? ಇದರಲ್ಲಿ ಕುದುರೆಮುಖ ಕಬ್ಬಿಣದ ಅದಿರು ಸಂಸ್ಥೆಯ ಪಾತ್ರ ಏನು? ಇದೆಲ್ಲವನ್ನ ಈ ವರದಿಯಲ್ಲಿ ಬಗೆದು ಬಗೆದು ತೆಗೆದು ನಾವು ನೋಡ್ತಾ ಹೋಗೋಣ. ಕಿಡಿ ಹೊತ್ತಿಸಿದ ಒಂದು ಸಹಿ. ಸ್ನೇಹಿತರೆ, ಬಳ್ಳಾರಿ ಗಣಿದಣಿಗಳ ಸಾಮ್ರಾಜ್ಯ. ಬಳ್ಳಾರಿ ಅಂದ ತಕ್ಷಣ ಗಣಿ ಧೂಳು ಒಂದು ಕ್ಷಣ ಮುಖಕ್ಕೆ ಒಂದು ಅಪ್ಪಳಿಸುತ್ತೆ. ಬಳ್ಳಾರಿ ಅಂದ ತಕ್ಷಣ ಧೂಳು ತುಂಬಿದ ಲಾರಿಗಳು ರಪ್ಪನೆ ಕಣ್ಮುಂದೆ ಬರ್ತವೆ. ಇದೆಲ್ಲ ಇತಿಹಾಸ. ಬಳ್ಳಾರಿ ಜನ ಗಣಿಗಾರಿಕೆಯ ಧೂಳಿನಿಂದ ನರಳಿ ಈಗ ತಾನೇ ನಿಟ್ಟುಸಿರು ಬಿಡ್ತಿದ್ದಾರೆ. ಆದರೆ ಈಗ ಮತ್ತೆ ಗಣಿ ಧೂಳು ಮೆತ್ತಿಕೊಳ್ಳುವ ಬೆಳವಣಿಗೆ ರಾಜ್ಯದಲ್ಲಿ ನಡೆದಿದೆ. ಕೇಂದ್ರ ಸರ್ಕಾರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರುವ HD Kumaraswamy ಅವರ ಒಂದು ಸಹಿ ಇಷ್ಟೆಲ್ಲ ಬೆಳವಣಿಗೆ ಕಾರಣ ಆಗಿದೆ. ಕೇಂದ್ರ ಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡು ಕುಮಾರಸ್ವಾಮಿ ಜೂನ್ 13ನೇ ತಾರೀಕು ಮುಖ್ಯವಾಗಿ 2 ಫೈಲ್ಗಳಿಗೆ ಸೈನ್ ಹಾಕಿದ್ರು. ಒಂದು ಬಳ್ಳಾರಿ ಜಿಲ್ಲೆಯ Sandur ತಾಲೂಕಿನ Devadari ಅನ್ನೋ ಜಾಗದಲ್ಲಿ KIOCL Kudremukh ಕಬ್ಬಿಣ ಅದಿರು ಸಂಸ್ಥೆಗೆ 450 ಹೆಕ್ಟೇರ್ ಅಂದರೆ ಸುಮಾರು 1,000ಕ್ಕೂ ಅಧಿಕ ಎಕರೆ ಜಾಗದಲ್ಲಿ ಕಬ್ಬಿಣ ತೆಗೆಯೋಕ್ಕೆ, ಗಣಿಗಾರಿಕೆ ಮಾಡೋಕ್ಕೆ ಪರ್ಮಿಷನ್ ಕೊಡೋದು. ಇನ್ನೊಂದು ಅದೇ Sandur ತಾಲೂಕಿನ ರಾಮದುರ್ಗ ಬೆಟ್ಟದ ಬಳಿ 60.7 ಹೆಕ್ಟೇರ್ ಅಥವಾ 150 ಎಕರೆ ಜಾಗದಲ್ಲಿ VISL Visvesvaraya ಕಬ್ಬಿಣ ಮತ್ತು ಉಕ್ಕು ಕಂಪನಿಗೆ ಗಣಿಗಾರಿಕೆ ಮಾಡೋಕೆ ಪರ್ಮಿಷನ್ ಕೊಡೋದು. ಈ ಆದೇಶ ಬಂದ ತಕ್ಷಣ ಪರಿಸರವಾದಿಗಳು, ಹೋರಾಟಗಾರರು ಹಾಗೂ ಅಲ್ಲಿನ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾರಣ, ಇವೆರಡು ಜಾಗ ಕೂಡ ಅರಣ್ಯ ಪ್ರದೇಶದಲ್ಲಿ ಬರುತ್ತೆ. 1 ಲಕ್ಷ ಮರಗಳ ಮಾರಣ ಹೋಮ. ಸ್ನೇಹಿತರೆ, Sandur ಒಂದು ವಿಶಿಷ್ಟ ಜಾಗ. ಬರದ ನಾಡು, ಬಯಲ್ಸೀಮೆ ಅಂತ ಹೆಸರುವಾಸಿಯಾಗಿರೋ ಉತ್ತರ Karnataka ದಲ್ಲಿ ಬರುವ ವಿರಳಾತಿ ವಿರಳ ಅರಣ್ಯ ಪ್ರದೇಶ. ಉತ್ತರ Karnataka ದ ಆಕ್ಸಿಜನ್ ಬ್ಯಾಂಕ್. ಕೆಲ ವರದಿಗಳ ಪ್ರಕಾರ ಈ ಗಣಿಗಾರಿಕೆ ಶುರುವಾದರೆ ಗಣಿ ಕಂಪನಿಗಳು ಕುಮಾರಸ್ವಾಮಿ ಪರ್ವತದ ಸ್ವಾಮಿಮಲೈ ಅರಣ್ಯ ಪ್ರದೇಶದಲ್ಲಿ 99,000 ಮರಗಳನ್ನು ಕಡಿಬೇಕಾಗತ್ತೆ. ಅಲ್ಲದೆ ಅತ್ತ ರಾಮನದುರ್ಗ ಪರ್ವತದ ರಾಮಲೈ ಅರಣ್ಯ ಪ್ರದೇಶದಲ್ಲಿ 29,000 ಮರಗಳನ್ನು ಕಡಿತಾರೆ. ಸ್ಥಳೀಯರ ಪ್ರಕಾರ ಈಗ ಆಲ್ರೆಡಿ ಅಧಿಕಾರಿಗಳು ಧರಾಶಾಹಿಯಾಗೋ ಮರಗಳಿಗೆ ನಂಬರ್ ಮಾರ್ಕ್ ಕೂಡ ಮಾಡಿದಾರಂತೆ. ಈ ಜಾಗದಿಂದ ಕೇವಲ 19 ಕಿಲೋಮೀಟರ್ ದೂರದಲ್ಲಿ ಕರಡಿಧಾಮ ಇದೆ. ಗಣಿಗಾರಿಕೆಯಿಂದ ಇಲ್ಲಿಗೂ ಪೆಟ್ಟು ಬೀಳುತ್ತೆ. ಗಣಿ ಪ್ರಾರಂಭ ಆದರೆ ಭೂ ಸವಕಳಿ, ನೀರಿನ ಅಭದ್ರತೆ, ವಾಯು ಮಾಲಿನ್ಯ, ಹತ್ತಾರು ಗ್ರಾಮಗಳ ನೆಲೆಗೆ ಹಾನಿಯಾಗೋ ಆತಂಕ ಇದೆ. ಗಣಿಗಾರಿಕೆಯಿಂದ ಐತಿಹಾಸಿಕ ಕುಮಾರಸ್ವಾಮಿ ಟೆಂಪಲ್ಗೂ ಹಾನಿಯಾಗೋ ಅಪಾಯ ಇದೆ. ಈ ಹಿಂದೆ ಇದೇ ಕುಮಾರಸ್ವಾಮಿ ದೇವಸ್ಥಾನಕ್ಕೆ HD Kumaraswamy ಭೇಟಿ ಕೊಟ್ಟಾಗ ಗಣಿಗಾರಿಕೆ ಮತ್ತೆ ಶುರುವಾಗದಂತೆ ತಡಿತೀನಿ ಅಂತ ಹೇಳಿದ್ರಂತೆ. ಆದ್ರೀಗ ಅವರೇ ಅನುಮತಿ ಕೊಟ್ಟಿರೋದು ಜನರ ಆತಂಕ ಮತ್ತು ಆಕ್ರೋಶಕ್ಕೆ ಕಾರಣ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸೇವ್ Sandur ಅಂತ ಅಭಿಯಾನ ಶುರುವಾಗಿದೆ. 20 ವರ್ಷಗಳ ಗಣಿಗಾರಿಕೆಯಿಂದಾದ ಪರಿಸರ ನಾಶ, ನೀರಿನ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳಿಗೆ ಸುಪ್ರೀಂ ಕೋರ್ಟ್ ಸೂಚಿಸಿದ್ದ ಪರಿಹಾರದ ಫಂಡ್ ಈಗ ತಾನೇ ನಿಧಾನಕ್ಕೆ ಬರ್ತಾ ಇದೆ. ಅಷ್ಟರಲ್ಲಿ ಮತ್ತೊಂದು ಹೊಸ ಗಣಿಗೆ ಅನುಮತಿ ಕೊಡಲಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. HDK ಹೆಜ್ಜೆಗೆ ರಾಜ್ಯ ಸರ್ಕಾರ ಬ್ರೇಕ್. ಗಣಿ ಶುರು ಮಾಡೋದ್ರ ವಿರುದ್ಧ ಜನ ಧ್ವನಿ ಎತ್ತುತ್ತಾ ಇದ್ದ ಹಾಗೆ ರಾಜ್ಯ ಸರ್ಕಾರ ಕೂಡ ಅರಣ್ಯ ಹಸ್ತಾಂತರ ಮಾಡಲ್ಲ ಅಂತ ಹೇಳಿದೆ. ಈ ಸಂಬಂಧ ಅರಣ್ಯ ಮತ್ತು ಪರಿಸರ ಮಂತ್ರಿ ಈಶ್ವರ ಖಂಡ್ರೆ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗೆ ಲೆಟರ್ ಬರೆದಿದ್ದಾರೆ. KIOCLಗೆ ಗುತ್ತಿಗೆ ಪತ್ರ ಕೊಡದಂತೆ ಹಾಗೂ ಅರಣ್ಯ ಭೂಮಿಯನ್ನು ಹಸ್ತಾಂತರ ಮಾಡದಂತೆ ತಕ್ಷಣ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಈ ಹಿಂದೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ KIOCL company ಗಣಿಗಾರಿಕೆ ನಡೆಸಿತ್ತು. ಆಗ ಸಾಕಷ್ಟು ಲೋಪ ಹಾಗೂ ಅರಣ್ಯ ಕಾಯ್ದೆ ಉಲ್ಲಂಘನೆಯಾಗಿತ್ತು. ಜೊತೆಗೆ ಕೇಂದ್ರ ಪರಿಣಿತರ ಸಮಿತಿ ನೀಡಿದ್ದ ನಿರ್ದೇಶನಗಳನ್ನು ಇನ್ನೂ ಪಾಲಿಸಿಲ್ಲ ಅಂತಲೂ ಅರಣ್ಯ ಇಲಾಖೆ ಈ ನಿರ್ಧಾರ ಪ್ರಕಟಿಸಿದೆ. ಆರಂಭದಲ್ಲಿ ಕುಮಾರಸ್ವಾಮಿ ತಮ್ಮ ನಿರ್ಧಾರವನ್ನು ಸಮರ್ಥಿಸಿಕೊಳ್ತಾ ಇದ್ರು. Mining ಬಗ್ಗೆ ಆತಂಕ ಬೇಡ, KIOCL ಅದಿರು ತೆಗೆಯೋಕ್ ಮುನ್ನ ಆಲ್ಟರ್ನೇಟಿವ್ ಆಗಿ 808 ಹೆಕ್ಟೇರ್ ಜಾಗದಲ್ಲಿ ಬೇರೆ ಕಡೆ ಮರಗಳನ್ನು ನೆಡತ್ತೆ. ಈಗ ಆಲ್ರೆಡಿ ಇದಕ್ಕಾಗಿ ಅರಣ್ಯ ಇಲಾಖೆಗೆ 194 ಕೋಟಿ ರೂಪಾಯಿ ಪೇಮೆಂಟ್ ಮಾಡಲಾಗಿದೆ. ಪರಿಸರಕ್ಕೆ ಹಾನಿಯಾಗದಂತೆ ಎಲ್ಲ ಕ್ರಮಗಳನ್ನು ತಗೊಳ್ಳಲಾಗಿದೆ. Devadari ಪ್ರಾಜೆಕ್ಟ್ ನರೇಂದ್ರ ಮೋದಿಯವರ 100 ಡೇ ಅಜೆಂಡಾದಲ್ಲಿದೆ. ಹೀಗಾಗಿ ಕಟ್ಟುನಿಟ್ಟಾಗಿ ಗಣಿಗಾರಿಕೆ ಶುರು ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಆದರೆ ತೀವ್ರ ವಿರೋಧ ಕೇಳಿ ಬಂದ ಮೇಲೆ ರಾಜ್ಯ ಸರ್ಕಾರ ಅರಣ್ಯ ಪ್ರದೇಶ ಕೊಡಲ್ಲ ಅಂದಮೇಲೆ ನನ್ನನ್ನು ವಿರೋಧಿಸಬೇಕು ಅಂತ ರಾಜ್ಯ ಸರ್ಕಾರ ಈ ರೀತಿ ಮಾಡ್ತಾ ಇದೆ. ಅರಣ್ಯ ನಾಶಕ್ಕೆ ನಾನು ಸಹಿ ಹಾಕಿದ್ದಲ್ಲ. ರಾಜ್ಯದಲ್ಲಿ ಉಕ್ಕು ಉತ್ಪಾದನೆ ಆಗಬೇಕು, ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿಯಾಗಿ ನಮ್ಮ ಯುವಕರಿಗೆ ಉದ್ಯೋಗ ಸಿಗಬೇಕು ಅಂತ ಕ್ರಮ ಕೈಗೊಳ್ಳಲಾಗಿತ್ತು. ದೇಶದ ಅಭಿವೃದ್ಧಿಗೆ ಕಬ್ಬಿಣ ಬೇಕೇ ಬೇಕು, ಗಣಿಗಾರಿಕೆ ಮಾಡಲೇಬೇಕು. Devadari ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲಾಗಿದೆ ಅಂತ ಪ್ರಚಾರ ಮಾಡಲಾಗ್ತಾ ಇದೆ. ಜನರಲ್ಲಿ ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ. 2019ರಲ್ಲಿ ರಾಜ್ಯ ಸರ್ಕಾರವೇ Devadari ಗಣಿಗಾರಿಕಾ ಯೋಜನೆಗೆ ಅನುಮತಿಯನ್ನ ಕೊಟ್ಟಿದೆ. ಅದಾದ್ಮೇಲೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಕೂಡ ಅನುಮತಿಯನ್ನ ಕೊಟ್ಟಾಗಿದೆ. ನಾನು KIOCLನ ಕೆಲಸ ಮುಂದುವರಿಸೋಕಷ್ಟೇ ಸಹಿ ಹಾಕಿದ್ದು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ವಿರೋಧ ಮರೆಮಾಚಿಸಿ ಕೇಂದ್ರಕ್ಕೆ ವರದಿ. ಅಂದಹಾಗೆ ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲಿ ಒಂದಷ್ಟು ನಿಜಾಂಶ ಕೂಡ ಇದೆ. ಯಾಕಂದ್ರೆ 2020ರಲ್ಲಿ Sandur ಇನ ಸ್ವಾಮಿಮಲೆ ಅರಣ್ಯ ಪ್ರದೇಶದಲ್ಲಿ KIOCL ಗಣಿಗಾರಿಕೆಗೆ ಅರಣ್ಯ ಇಲಾಖೆ ಹಲವಾರು ಅಧಿಕಾರಿಗಳು ವಿರೋಧ ವ್ಯಕ್ತಪಡಿಸಿದ್ರು ಕೂಡ ರಾಜ್ಯ ಸರ್ಕಾರ ಕೇರ್ ಮಾಡಿರಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ಬೇರೆಯದೇ ವರದಿಯನ್ನು ಕೊಟ್ಟಿತ್ತು. 2014ರಲ್ಲಿ ನಿಂತಿದ್ದ Sandur ಗಣಿಗಾರಿಕೆ ಪ್ರಸ್ತಾಪಕ್ಕೆ 2019ರಲ್ಲಿ ಭಾರತೀಯ ಗಣಿ ಬ್ಯೂರೋ ಮರುಜೀವ ಕೊಟ್ಟಿತ್ತು. National Mineral Development Corporation NMDC ಪ್ರಸ್ತಾಪದ ಪ್ರಕಾರ Sandur ಇನ 393 ಎಕರೆ ಜಾಗದಲ್ಲಿ 600 ಲಕ್ಷ ಟನ್ ಕಬ್ಬಿಣ ತೆಗೆಯೋ ಪ್ಲಾನ್ ಇತ್ತು. ಇದರಿಂದ 20 ವರ್ಷಗಳಲ್ಲಿ 9,000 ಕೋಟಿ ರೂಪಾಯಿ ಪ್ರಾಫಿಟ್ ಆಗುತ್ತೆ ಅಂತ ಕೂಡ ಹೇಳಿದ್ರು. ಆದರೆ ಇದಕ್ಕೆ Ballery DCF ಸೇರಿದಂತೆ ಹಲವು ಅರಣ್ಯಾಧಿಕಾರಿಗಳು ವಿರೋಧ ವ್ಯಕ್ತಪಡಿಸಿ ವರದಿ ಕೊಟ್ಟಿದ್ರು. ಆದರೆ 2020ರ ಅಕ್ಟೋಬರ್ನಲ್ಲಿ ಹೊಸಪೇಟೆ ಶಾಸಕರು ಆಗಿದ್ದ ಅರಣ್ಯ ಸಚಿವ ಆನಂದ್ ಸಿಂಗ್ ಇದನ್ನ ಪಕ್ಕಕ್ಕೆ ತಳ್ಳಿದ್ರು. ಕೇಂದ್ರ ಸರ್ಕಾರಕ್ಕೆ Devadari ಗಣಿಗೆ ಸ್ಟೇಜ್ 1 ಅನುಮತಿ ಕೋರಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವವನ್ನು ಸಲ್ಲಿಸಿಬಿಟ್ರು. KIOCL Karnataka ದಲ್ಲಿ ಪ್ರಾಣಿಗಳ, ಅದರಲ್ಲೂ ಆನೆಗಳ ಸುಲಭದ ಸಂಚಾರಕ್ಕೆ ಕಾರಿಡಾರ್ ಮಾಡೋಕೆ ಉತ್ಸುಕವಾಗಿದೆ. ಅದಕ್ಕಾಗಿ 10 ವರ್ಷಗಳಲ್ಲಿ 50 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಅಲ್ಲದೆ ಗಣಿಗಾರಿಕೆಗೆ ಕಂಪನ್ಸೇಟರಿಯಾಗಿ ಸಸಿ ನೆಡೋಕ್ಕೂ ಕೂಡ ಒಪ್ಪಿದೆ. ರಾಜ್ಯದಲ್ಲಿ 3,500 ಕೋಟಿ ರೂಪಾಯಿ ಹೂಡಿಕೆ ಮಾಡುತ್ತೆ. ಇದರಿಂದ 1,500 ಜನಕ್ಕೆ ಉದ್ಯೋಗ ಸಿಗುತ್ತೆ. ಇದರಿಂದ ರಾಜ್ಯದ GDP ಕೂಡ ಕೊಡುಗೆ ಆಗುತ್ತೆ ಅಂತ ಹೇಳಿದ್ರು. ಆದರೆ ಅರಣ್ಯ ಇಲಾಖೆ ವರದಿಗೆ ರಾಜ್ಯ ಸರ್ಕಾರ ವ್ಯತಿರಿಕ್ತವಾದ ರಿಪೋರ್ಟ್ ಕೊಟ್ಟಿದ್ದನ್ನ ಕೇಂದ್ರ ಅರಣ್ಯ ಮತ್ತು ಹವಾಮಾನ ಸಚಿವಾಲಯದ deputy inspector general Brijendra Swaroop ಗಮನಿಸಿದ್ರು. 2020ರ ನವೆಂಬರ್ 26ನೇ ತಾರೀಕು Karnataka ದ ಅರಣ್ಯ ಇಲಾಖೆ ಸೆಕ್ರೆಟರಿಗೆ ಲೆಟರ್ ಬರೆದಿದ್ರು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಬಳ್ಳಾರಿಯಲ್ಲಿ 28 ದಶಲಕ್ಷ MMT ಅದಿರು ಅಷ್ಟೇ ಉತ್ಪಾದನೆ ಮಾಡಬಹುದು.
ಆದರೆ ಈಗ ಅದಕ್ಕಿಂತಲೂ ಜಾಸ್ತಿಗೆ ಯಾಕೆ ಅನುಮತಿಯನ್ನು ಕೊಡಲಾಗ್ತಾ ಇದೆ? Ballery DCF ವರದಿಗೆ ವ್ಯತಿರಿಕ್ತ ರಿಪೋರ್ಟ್ ಯಾಕೆ ಕೊಡ್ತಿದ್ದೀರಾ, ಉತ್ತರಿಸಬೇಕು ಅಂತ ಸೂಚಿಸಿದರು. ಅಲ್ಲದೆ ಈ ಸಂಬಂಧ ಒಂದು ರಿಟ್ ಅರ್ಜಿ ವಿಚಾರಣೆ ಕೂಡ ಹೈಕೋರ್ಟ್ನಲ್ಲಿ ಬಾಕಿ ಇದೆ. ಇದೆಲ್ಲದರ ನಡುವೆ ಇಷ್ಟೆಲ್ಲ ಬೆಳವಣಿಗೆ ಈಗ ಆಗಿದೆ.